ಸರ್ ನಮಸ್ತೆ.
ನಮಸ್ಕಾರ ಸರ್, ಹೇಳಿ.
ನಿಮ್ಮ ನೇಮು?
ಶ್ರೀನಿವಾಸ್ ಗೌಡ ಅಂತ, ಪ್ರಮೋದ್ ಪಮ್ಮಣಿ ಅಂತ ಕರೀತಾರೆ ಎಲ್ಲರೂ.
ಸರ್, ನಿಮ್ಮದು ಸ್ವಂತ ಊರು?
ಸರ್, ಸ್ವಂತ ಊರು ಚಳ್ಳಕೆರೆ ನಮ್ಮದು.
ಚಳ್ಳಕೆರೆ ಎಲ್ಲಿ ಬರುತ್ತೆ?
ನಾವು ಬೆಳೆದಿದ್ದೆಲ್ಲ ತುಮಕೂರು ಜಿಲ್ಲೆ ಶಿರಾ ತಾಲೂಕಲ್ಲಿ. ನಮ್ಮ ಅತ್ತೆಯವ್ರ ಮನೇಲಿ ಬೆಳೆದಿದ್ದು ನಾನು. ಅಲ್ಲಿ ಎಲ್ಲ ತುಂಬ ಕಷ್ಟ ಬಿದ್ದಿದ್ದೀನಿ ಸರ್. ಅವರು ಚೆನ್ನಾಗಿ ಸಾಕಿದ್ದಾರೆ. ತುಂಬ ಕಷ್ಟದಲ್ಲಿ ಬೆಳೆಸಿ, ಕಷ್ಟ ತೋರಿಸಿ ಬೆಳೆಸಿದ್ದಾರೆ.
ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯಿತು?
ಬೆಂಗಳೂರಿಗೆ ಬಂದು 2016-17 ಸರ್ ನಾನು ಬಂದಿದ್ದಿಲ್ಲಿ.
ಬೆಂಗಳೂರಿಗೆ ಬಂದ ತಕ್ಷಣ ಏನು ಫಸ್ಟ್ ನೀವು ಸ್ಟಾರ್ಟ್ ಮಾಡಿ?
ಬಂದ ತಕ್ಷಣ ಬೆಂಗಳೂರಲ್ಲಿ ಮೆಟ್ರೋಲ್ ಕ್ಯಾಶ್ ಆ್ಯಂಡ್ ಕ್ಯಾರಿ ಹೋದೆ, ಕೆಲಸ ಮಾಡಿದೆ. ಅಲ್ಲೊಂದು ಫೀಲ್ಡ್ ವರ್ಕು. ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಎಲ್ಲ ಫುಲ್ ಅವಾಗ ನಡ್ಕೊಂಡೇ ಓಡಾಡಿದೀವಿ ಸರ್. ಅವಾಗ ಫೀಲ್ಡ್ ವರ್ಕ್ ಮಾಡಿದ್ದೀವಿ. ಅವಾಗೆಲ್ಲ ತುಂಬ ಅಂಗಡಿ ಅಂಗಡಿಗೆಲ್ಲ ಹೋಗ್ಬಿಟ್ಟು ಕಾರ್ಡ್ ಮಾಡಿಸಿ ಅಂತ ಈ ಥರ ಎಲ್ಲ ನಡ್ಕೊಂಡೇ ಮಾಡಿದ್ದೀವಿ ಅವಾಗಲೇ. ಫೀಲ್ಡ್ ವರ್ಕ್ ಮಾಡಿದ್ದೀವಿ. ಅದಾದಮೇಲೆ ಅಲ್ಲೊಂದು 6 ತಿಂಗಳು ಮಾಡಿದಾದ್ಮೇಲೆ KMF ಸೇರಿಕೊಂಡೆ. ಅಲ್ಲೊಂದು 6 ತಿಂಗಳು ಕೆಲಸ ಮಾಡಿದೆ. ಅಲ್ಲೆಲ್ಲ ತುಂಬ ಕಷ್ಟ. ಕೋಲ್ಡ್ ಸ್ಟೋರೇಜಲ್ಲೆಲ್ಲ ಕೆಲಸ ಮಾಡಿದ್ದೀವಿ. ಅಲ್ಲಿ ತುಂಬ ಚಳಿ ಇರುತ್ತೆ ಒಳಗಡೆ. ಅದರೊಳಗಡೆ 25 kg ಬೆಣ್ಣೆ ಬಾಕ್ಸ್ ಎತ್ತಬೇಕು. ಅದೆಲ್ಲ ಕ್ಯಾರಿ ಮಾಡಿದ್ದೀವಿ. ತುಂಬ ಕಷ್ಟ ಬಿದ್ದಿದ್ದೀವಿ. ಅದಾದಮೇಲೆ ಅಲ್ಲೊಂದು 6 ತಿಂಗಳು ಮಾಡಿದೆ. ಅದಾದಮೇಲೆ ಮತ್ತೆ ಸಂಗೀತ ಮೊಬೈಲ್ಸ್ ಇದೆಯಲ್ಲ, ಅದರಲ್ಲಿ ಫೀಲ್ಡ್ ವರ್ಕ್ ಮಾಡಿದ್ದೀನಿ. ಅದರಲ್ಲೆಲ್ಲ ಮೈಸೂರಿಗೆಲ್ಲ ಕರ್ಕೊಂಡು ಹೋಗಿದ್ರು. ಅಲ್ಲೆಲ್ಲ ಅದರಲ್ಲೂ ತುಂಬ ಕಷ್ಟ. ಅದು ಫೀಲ್ಡ್ ವರ್ಕೇ ಮಾಡಿರೋದು ಅದನ್ನು.
ಸರ್, ಇವಾಗ ಮೆಟ್ರೋದಲ್ಲಿ ಬಿಡೋದಕ್ಕೆ ಏನು ರೀಸನ್ನು?
ಸರ್, ಅಲ್ಲಿ ಇಲ್ಲ ಆಯಿತು, ಬೆಂಗಳೂರೆಲ್ಲ ಆಲ್ ಓವರ್ ಕಾರ್ಡ್ಸ್ ಆಗಿದೆ, ಇನ್ನು ನೆಕ್ಸ್ಟ್ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಕೆಲಸ ಬಿಟ್ಟೆ. ಅವಾಗ ತೆಗೆದ್ರು ಕೆಲಸದಿಂದ. ಅವಾಗಂದರೆ ಒಳಗಡೆ ಇತ್ತು ಕೆಲಸ. ನಾವು ಫೀಲ್ಡ್ ವರ್ಕ್ ಮಾಡಿ ಅಭ್ಯಾಸ ಆಗಿದ್ದರಿಂದ ಒಳಗಡೆ ನಮ್ಗೆ ಮಾಡೋಕ್ಕಾಗಲ್ಲ, ಒಂದೇ ಕಡೆ ನಿಂತ್ಕೊಂಡಿರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಅದನ್ನು ಮಾಡಲಿಲ್ಲ ಅಷ್ಟೇ ಕೆಲಸ.
ಈಗ KMF ಅಲ್ಲಿ ಬಿಡೋಕ್ಕೆ ಏನು ರೀಸನ್?
ಅಲ್ಲಿ ಏನಂದರೆ, ಒಂದು ತಿಂಗ್ಳಿಗೆ ಆಗೋ ಡ್ಯೂಟಿನ 30 ದಿನ ಮಾಡೋ ಡ್ಯೂಟಿನ ಡೇ ಆ್ಯಂಡ್ ನೈಟ್ ಅಂತ first, second, third shift day and night ನೋಡ್ದೇ continue ಒಂದು 12-13 ಡೇಸ್ಗೆ ಒಂದು ತಿಂಗ್ಳಿಗೆ ಆಗೋಷ್ಟು ಡ್ಯೂಟಿನ ಒಂದು 13 ಡೇಸ್ ಒಳಗೆ ಮಾಡಿಬಿಡ್ತಾ ಇದ್ದೆ. ಹಂಗಾಗಿ ಅಲ್ಲಿಂದ ಅಲ್ಲಿ ಕಾಂಟ್ರಾಕ್ಟ್ ಇದಲ್ವಾ, ಅವರು ಒಂದು ತಿಂಗ್ಳಿಗೆ ಆಗೋ ಕೆಲಸ ನಾವು 13 ದಿನಕ್ಕೆ ಮಾಡಿದ್ರೆ ಆಮೇಲೆ ಯಾರು ಬಂದು ಮಾಡ್ತಾರೆ ಇಲ್ಲಿ, ನೀವು ಹೋಗ್ಬಿಟ್ರೆ ಆಮೇಲೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲಸದಿಂದ ತೆಗೆದ್ರು. ಅದಾದಮೇಲೆ ಸಂಗೀತಕ್ಕೆ ಸೇರಿಕೊಂಡೆ.
ಸಂಗೀತಗೆ.
ಅಲ್ಲಿ ಫೀಲ್ಡ್ ವರ್ಕು. ಅಲ್ಲೆಲ್ಲ ಅಂದರೆ ಈಗ ರೋಡಲ್ಲಿ ಹೋಗೋರ್ನೆಲ್ಲ ನಿಲ್ಲಿಸ್ಬಿಟ್ಟು ಕೇಳಬೇಕು.
ಓ, ಆ ಥರ ಆ ಥರ.
ಆ ಥರ ಸಂಗೀತ ಮೊಬೈಲ್ ಈ ಥರ ಆಫರ್ಸ್ ಇದೆ ಅಂತ ಆ ಥರ ಎಲ್ಲ ಹೇಳಿಬಿಟ್ಟು ಅಪ್ರೋಚ್ ಮಾಡಿಬಿಟ್ಟು ಅವ್ರ ಹತ್ರ ನಂಬರ್ ಇಸ್ಕೊಂಡು ಬರಬೇಕಾಗಿತ್ತು. ಆ ಥರ ಕೆಲಸ ಇತ್ತು. ಅಲ್ಲೂ ಅಷ್ಟೇ. ಅದು ಆದಮೇಲೆ ಅದು ಶೋರೂಮ್ ಒಳಗಡೆ ಮಾಡಿರಿ ಅಂತ ಹೇಳಿದ್ರು. ಅದು ಆಗಲಿಲ್ಲ. ಅಲ್ಲಿ ಒಳಗಡೆನೆ ಮಾಡ್ಕೊಂಡು ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫೀಲ್ಡ್ ವರ್ಕ್ ಮಾಡ್ಬಿಟ್ಟು ಇಸ್ಕೆನೆ ಎಲ್ಲ ಮಾಡ್ಬಿಟ್ಟು ಅಭ್ಯಾಸ, ನಮ್ಮ ಫೀಲ್ಡ್ ವರ್ಕ್ ಅಭ್ಯಾಸ.
ಹೌದು ಸರ್, ಸುತ್ತಾಡ್ಕೊಂಡು.
ಹಾಂ, ಮಾಡ್ಕೊಂಡು ಮಾಡ್ತಾ ಇದ್ವಿ. ಸಡನ್ ಆಗಿ ಒಳಗಡೆನೆ ಇರಬೇಕು ಬೆಳಗಿಂದ ಸಂಜೆವರೆಗೂ ಅಂದರೆ ಆಗಿಲ್ಲ.
ಒಂಥರ ಹಾಕಂಗಾಯ್ತೇನೋ.
ಅದಕ್ಕೆ ಆ ಕೆಲಸನೂ ಬಿಟ್ವಿ.
ಅದ್ರ ನೆಕ್ಸ್ಟ್ ಸರ್?
ಅದ್ರ ನೆಕ್ಸ್ಟು ಏನಿಲ್ಲ ಸರ್, ನಮ್ಮ ಮಾವರು ಗೋಬಿ ಅಂಗಡಿ ಇತ್ತು.
ಗೋಬಿ ಅಂಗಡಿ.
ನಮ್ಮ ಮಾವ ನಮ್ಮ ಅಣ್ಣ ಮಾಡ್ತಾಯಿದ್ರು. ನಾನು ಹಂಗೆ ಬರ್ತಾ ಬರ್ತಾ ಇಲ್ಲೇ ರೂಢಿ ಆಗಿಬಿಟ್ಟು ಗೋಬಿ ಅಂಗಡಿಗೆ ನಾನೇ ಫಿಕ್ಸ್ ಆಗ್ಬಿಟ್ಟೆ.
ಸರ್, ನಿಮ್ಮ ಎಜುಕೇಶನ್ ಏನು?
ನಂದು veterinary diploma sir.
ಓ, ಹೌದಾ?
Animal husbandry polytechnic.
ಹಾಂ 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 ನಿಮ್ಮ ತಂದೆ ತಾಯಿಗೆ ನೀವು ಏನಾಗಬೇಕು ಅಂತ ಡ್ರೀಮ್ ಇತ್ತು?
ಅವ್ರಿಗೇನು ಡ್ರೀಮ್ ಇರಲಿಲ್ಲ, ನನಗೆ ಡ್ರೀಮ್ ಇತ್ತು ಬೇರೆ ಏನೋ ಆಗ್ಬೇಕಂತ.
ಏನಾಗ್ಬೇಕಂತ ಇತ್ತು?
ನಾನು ಅದೇ ಇದು ವೆಟರ್ನರಿ ಡಿಪ್ಲೊಮಾ ಮಾಡಿದ್ನಲ್ಲ, ಅದರಲ್ಲೇ ಲೈಫ್ ಸ್ಟಾಕ್ ಇನ್ಸ್ಪೆಕ್ಟರ್ ಆಗ್ಬೋದಾಯಿತು, ಜಾಬ್ ಆಗಿತ್ತು, ನಾನು ಹೋಗಲಿಲ್ಲ.
ಅಯ್ಯೋ, ಯಾಕೆ ಸರ್ ಬಿಟ್ರಿ? ನೋಡಿ, ಇವತ್ತು ಈ ಕಷ್ಟಪಡೋದೆಲ್ಲ ತಪ್ಪಿತ್ತ ಅಲ್ಲಿ? ಹಾಂ.
ಇಲ್ಲ ಸರ್, ಇದ್ರಲ್ಲಿ ಸ್ವಲ್ಪ ಫ್ರೀಡಮ್ ಇದೆ.
ಫ್ರೀಡಮ್ ಇದೆ.
ಹಾಂ, ಫ್ರೀಡಮ್ ಇದೆ. ಹಂಗಾಗಿ ನನಗೆ ಇದೇ ಇಷ್ಟ ಆಯಿತು, ನನಗೆ ಅದಕ್ಕೆ ಇದರಲ್ಲೇ ಇದ್ದೀನಿ.
ಹಂಗಾದ್ರೆ ನಿಮಗೆ ಲೈಫಲ್ಲಿ ಮೇಯ್ನ್ ಆಗಿ ಫ್ರೀಡಮ್ ಬೇಕು.
ನನಗೆ ಫ್ರೀಡಮ್ ಬೇಕು.
ಫ್ರೀಡಮ್ ಬೇಕು. ನೀವು ಫಸ್ಟು ದುಡಿಮೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದು ಯಾವ ಏಜ್ನಲ್ಲಿ?
ನಾನು 19 ಇಯರ್ಸಲ್ಲಿ.
19 ಇಯರ್ಸಲ್ಲಿ, 19ನೇ ವರ್ಷದಲ್ಲಿ ದುಡಿಮೆ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ಅದಕ್ಕಿಂತ ಮುಂಚೆ?
ಅದಕ್ಕಿಂತ ಮುಂಚೆ ಓದ್ತಾ ಇದ್ದೆ.
ಓದ್ತಾ ಹಾಂ.
ಡಿಪ್ಲೊಮಾ ಆಯಿತು. ಡಿಪ್ಲೊಮಾ ಆದಮೇಲೆ 2 ಇಯರ್ಸ್ ಕೋರ್ಸ್ ಅದು.
ಹಾಂ.
ಡಿಪ್ಲೊಮಾ ಆಯಿತು. ಮುಂದೆ ಡಿಪ್ಲೊಮಾ ಮಾಡ್ತೀನಿ ಅಂದೆ ನಾನು, ಯಾವುದಾದ್ರು ದಾವಣಗೆರೆಯಲ್ಲಿ ಸಿವಿಲ್ ಏನಾದ್ರು ಮಾಡ್ತೀನಿ. ಮನೇಲಿ ಬೇಡ ಇವಾಗ ಅಂತ ಅಂದರು, ಸುಮ್ಮನೆ ಏನಕ್ಕೆ ಅಂತ. ಹಂಗಾಗಿ ಅಲ್ಲಿಗೆ ಸುಮ್ಮನೆ ಆಗ್ಬಿಟ್ಟೆ.
ಅಂದ್ರೆ ಅದಕ್ಕಿಂತ 19 ಇಯರ್ಸ್ ಬಿಫೋರು ಮನೇಲೇ ಎಲ್ಲ ಇದ್ದಿದ್ದ?
ಹಾಂ, ಮನೇಲಿ.
ಮನೇಲೇ ಇದ್ದಿದ್ದು ತಂದೆ ತಾಯಿ?
ಮನೆ ಕಡೆ ಎಲ್ಲ ಚೆನ್ನಾಗಿ, ನಮ್ಮ ಅಪ್ಪ ಅಮ್ಮ ಎಲ್ಲ, ನಮ್ಮ ಅಣ್ಣಾರೆಲ್ಲ.
ಫ್ಯಾಮಿಲಿಯಲ್ಲೆಲ್ಲ ಅನುಕೂಲವಾಗಿದ್ದಾರಾ?
ಹಾಂ, ಚೆನ್ನಾಗಿದ್ದಾರೆ ಎಲ್ಲ.
ಯಾವುದೇ ಥರ ಅಂದ್ರೆ ಆರ್ಥಿಕವಾಗಿ ಯಾವುದೇ ಥರ ಸಮಸ್ಯೆ
ಏನು ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿದ್ದಾರೆ.
Okay sir, okay okay. ಇವಾಗ ಗೋಬಿ ಒಂದು ದಿನಕ್ಕೆ ಎಷ್ಟು ದುಡಿಮೆ ಮಾಡ್ತೀರಾ?
ಒಂದೊಂದು ದಿನ ಒಂದೊಂದು ಥರ ಆಗುತ್ತೆ ಸರ್. ಇವತ್ತು ನೋಡಿ, ಹೊಸ ವರ್ಷದ ದಿನ, ಇವತ್ತು ಜನನೇ ಇಲ್ಲ.
ಹಾಂ ಹಾಂ ಹಾಂ.
ಹೊಸ ವರ್ಷದ ದಿನ ಇವತ್ತು ಜನನೇ ಇಲ್ಲ. ಇವತ್ತು ರಜಾ ಹಾಕ್ಬೇಕಾಯ್ತು, ನಿನ್ನೆನೂ ಇಲ್ಲ, ಇವತ್ತು ಇಲ್ಲ.
ಸರ್, ನಿಮಗೆ ಕಸ್ಟಮರ್ಸ್ ಇವರೇ ಅಂತ ಹೇಳಿದ್ರೆ ನಿಮ್ಗೆ ಯಾರು ಸರ್? ಒಂದು ಏಜ್ ಲಿಮಿಟ್ ಅಲ್ಲಿ ಹೇಳೋದಾದ್ರೆ ಇವಾಗ ಯೂತ್ಸು, ಬಾಯ್ಸ್ ಅಂದ್ರೆ ಬಾಯ್ಸ್ ಅಂತ ಹೇಳ್ಬೋದು, ಇಲ್ಲ ಗರ್ಲ್ಸ್ ಅಂತ ಹೇಳ್ಬೋದು, ಒಂದು
ಫ್ಯಾಮಿಲಿಯವರೇ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಇಷ್ಟಪಟ್ಟು ತಿಂತಾರೆ.
ಓ, ಫ್ಯಾಮಿಲಿ ಅವರೇ.
ಫ್ಯಾಮಿಲಿಯವರು ಮತ್ತು ಕಾಲೇಜು ಹುಡುಗರು ಹುಡುಗಿಯರು.
ಕಾಲೇಜ್ ಹುಡುಗರು ಜಾಸ್ತಿ ಅಂತ ಹೇಳಿದ್ರೆ?
ಜಾಸ್ತಿ ಅಂತ ಹೇಳಿದ್ರೆ ಯೂತ್ಸೇ ಜಾಸ್ತಿ.
ಯೂತ್ಸೇ ಜಾಸ್ತಿ.
ಹಾಂ, ಯೂತ್ಸೇ ಜಾಸ್ತಿ.
ಸರ್, ನೀವು ಬೆಳಗ್ಗೆಯಿಂದ ನೈಟ್ ಎಷ್ಟು ತನಕ ಓಪನ್ ಇರುತ್ತೆ ನಿಮ್ಮದು ಚಾಟ್?
ಮಧ್ಯಾಹ್ನ 12:45 1 ಗಂಟೆಯಿಂದ ನೈಟ್ 10:30 ಗಂಟೆ ಇರುತ್ತೆ.
ಹೌದಾ?
ಹಾಂ.
ಸರ್, ಒಂದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಂದ್ರಲ್ಲ?
ಒಂದು 6,000ರಿಂದ 7,000.
6,000ರಿಂದ 7,000.
ಹಾಂ.
ಒಂದು ಎಷ್ಟು ಕಸ್ಟಮರ್ಸ್, ಎಷ್ಟು ಜನ ಬರ್ತಾರೆ ಕಸ್ಟಮರ್ಸ್?
150 ಜನ ಮೇಲೆ ಬರ್ತಾರೆ.
ಹೌದಾ? ಒಂದ್ ದಿನಕ್ಕೆ ಪ್ರಾಫಿಟ್ ಅಂತ ಕೇಳ್ಬೋದಾ?
ಪ್ರಾಫಿಟ್ ಅಂದರೆ ಆಲ್ಮೋಸ್ಟ್ ಅಲ್ಲ ಈಗೆಲ್ಲ 70-30. ಖರ್ಚು ಜಾಸ್ತಿ, ಗ್ಯಾಸು ಎಲ್ಲ ಕೋಸು ಅದೆಲ್ಲ ಜಾಸ್ತಿ ರೇಟ್ ಅಲ್ವ ಇವಾಗ, ಆಯಿಲ್ ಎಲ್ಲ.
ಹಾಂ.
ಹೀಗಾಗಿ 70-30 ಇವಾಗ.
70-30.
ಮುಂಚೆ 60-40 ಎಲ್ಲ ಸಿಗೋದು, ಇವಾಗ 70-30.
ಅಂದ್ರೆ ಒಂದು ಮಂತ್ಲಿನಾ?
ಅಂದರೆ ಒಂದು ದಿನಕ್ಕೆ ಒಂದು 100% ಬಿಸ್ನೆಸ್ ಆದರೆ 70-30, 70 ಖರ್ಚು, 30 ಲಾಭ, ಆ ಥರ.
ಹಾಂ. ಓಹೋ, ಆ ಥರ ಪರ್ಸೆಂಟ್ ಮೇಲೆ ಹೇಳ್ತಾ ಇದ್ದೀರಾ ನೀವು. ಸರ್, ಒಂದ್ ದಿನಕ್ಕೆ ಎಷ್ಟು ಸೇವಿಂಗ್ಸ್ ಮಾಡ್ಬೋದು ಅಂದ್ರೆ?
ಮಾಡಿದ್ರೆ 1500, 1800, 2000 ವ್ಯಾಪಾರ ಆದಂಗೆ.
ವ್ಯಾಪಾರ ಆದಂಗೆ.
ಅಪ್ರಾಕ್ಸಿಮೇಟ್ಲಿ 1500ರಿಂದ 2000 ಮಾಡ್ಬೋದು.
ಸರ್, ಈ ಗೋಬಿ ಸ್ಟಾರ್ಟ್ ಮಾಡೋಕ್ಕೆ ಏನು ರೀಸನ್? ಅಂದ್ರೆ ಇದನ್ನೇ ಯಾಕೆ ಚೂಸ್ ಮಾಡ್ಕೊಂಡ್ರಿ ನೀವು?
ಸರ್, ಅಂದರೆ ಇದೇನು ಬೇಕಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದಿದ್ದು.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಅದೇ ಬೇರೆ ಕೆಲಸ ಮಾಡ್ತಾಯಿದ್ದೆ.
ಹಾಂ.
ಅಂದರೆ ನಮ್ಮ ಅಣ್ಣ ಮಾಡ್ತಿಲ್ಲ, ಹಂಗಾಗಿ ಈ ಕೆಲ್ಸಕ್ಕೆ ಬಂದೆ ನಾನು.
ಓ, ನೀವು ಇಷ್ಟಪಟ್ಟು ಮಾಡಿದಲ್ಲ.
ಇಷ್ಟಪಟ್ಟು ಮಾಡಿದ್ದಲ್ಲ. ನಾನು ಬೇರೆ, ನನಗೆ ಎಜುಕೇಷನ್ಗೂ ಕ್ವಾಲಿಫಿಕೇಷನ್ಗೂ ಇದಲ್ವೇ ಅಲ್ಲ. ನಾನು ಮಾಡಿದ್ದು ಡಿಪ್ಲೊಮಾ. ಅಂದರೆ ನಮ್ಮ ಮಾವವರು ಮಾಡ್ತಾಯಿದ್ರು, ಅದು ನನಗೆ ಬಿಡಬಾರ್ದು ಅಂತೇಳಿ ನಾವು ಕಂಟಿನ್ಯೂ ಮಾಡಿದೆ. ಅದೇ ನಾನು ಬೇರೆ ಫೀಲ್ಡ್, ನಾನು ಅದೇ ನಾನು veterinary ಡಿಪ್ಲೊಮಾ ಆಗಿತ್ತಲ್ಲ, ನಾನು ಇದ್ರ ಮೇಲೆ ನೋಡ್ತಾ ಇದ್ದೆ. ನಮ್ಮ ಮನೇಲಿ ನಮ್ಮ ಅಣ್ಣ, ನಾನು ಬೇರೆ ಕಡೆ ಜಾಬ್ಗೆ ಹೋಗ್ತೀನಿ, ನೀನು ಇದು ಮಾಡು, ನಾನು ಎಕ್ಸ್ಟ್ರಾ ಸಂಬಳ ದುಡಿತೀನಿ ಅನ್ನೋ ಥರ ಹೇಳಿದ್ರು. ಅದಕ್ಕೆ ನಾನು ಈ ಕೆಲಸಕ್ಕೆ ನಾನು ಬಂದೆ. ನಾನು ನಮ್ಮ ಮಾವ ಮಾಡ್ತಾಯಿದ್ವಿ ಮುಂಚೆ.
ಹಾಂ.
ಈಗ ನಮ್ಮ ಮಾವರು ಬೇರೆ ಕಡೆ ಹೋದರು, ಈಗ ನಾನು ಇದೆ, ನಾನೇ ನಡ್ಸ್ಕೊಂಡು ಹೋಗ್ತಾ ಇದ್ದು.
ಓ, ನಿಮ್ಮಣ್ಣ ಜಾರ್ಕೊಬಿಟ್ರೆ, ನೀವು ತಗ್ಲಾಕೊಬಿಟ್ರಿ.
ಹಂಗೆ ಅದೇ ಆಗಿದ್ದು.
ನಿಮ್ಗೆ ಯಾವ ಪ್ರೊಫೆಷನ್ ಅಲ್ಲಿ, ಯಾವ ಫೀಲ್ಡ್ ಅಲ್ಲಿ ಇಂಟ್ರೆಸ್ಟ್ ಇತ್ತು?
ಅದೇ ನಾನು ಊರಲ್ಲಿ ಒಂದು 20 ಹಸು ಮಾಡೋಣ ಅಂತ ಇದ್ದೆ.
ಓ, ನಿಮ್ಮ ಕೃಷಿ ಮೇಲೆ ಇಂಟ್ರೆಸ್ಟ್ ಇತ್ತಾ?
ಕೃಷಿ ಮೇಲೆ ಇಂಟ್ರೆಸ್ಟ್ ಇತ್ತು, ಒಂದು 20 ಹಸು ಮಾಡೋಣ ಅಂತ ಇದ್ದೆ.
ಹಾ.
ಹಂಗಾಗಿ ನಾನು ಮಾಡಿದ್ದು ಅದೇ ಅಲ್ವಾ, veterinary ಡಿಪ್ಲೊಮಾ ಅಲ್ವಾ?
ಹೌದೌದು.
ಆ ಬೇಸಿಕ್ ಮೇಲೆ, ಇದ್ರ ಮೇಲೆ ನಾನು ಹಸುಗಳು ಕುರಿಗಳು ಸಾಕೋಣ ಅಂತ ಇದ್ದೆ.
ಹಾ.
ಇನ್ ಫ್ಯೂಚರಲ್ಲಿ ಅದೇ ಮಾಡೋಣ ಅಂತ ಇದ್ದೀನಿ.
ಮತ್ತೆ ಇದನ್ನ
ಇನ್ನೊಂದು 5-10 ಇಯರ್ಸ್.
ಆಮೇಲೆ ಕ್ಲೋಸ್ ಮಾಡಿ ಅಲ್ಲಿ ಸ್ಟಾರ್ಟ್ ಮಾಡ್ತೀರಾ ಸರ್? ಇವಾಗ ಇದನ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಯಾವುದೇ ತರ ನಿಮ್ಗೆ ಅಂದ್ರೆ ಅನುಭವ ಏನು?
ಅಂದರೆ ನಮ್ಮ ಮಾವರು ಈ ಸಚಿನ್ ಗೋಬಿ ಕಾರ್ನರ್ನ 2006-7 ಇಂದ ಸ್ಟಾರ್ಟ್ ಮಾಡಿದ್ರಲ್ಲ, ಹಂಗಾಗಿ ಅವರು ಇದ್ರ ಮೇಲೆ ಅಭ್ಯಾಸ ಇತ್ತಲ್ಲ, ಹಂಗಾಗಿ ಕಂಟಿನ್ಯೂ ಮಾಡಿದೆ.
ಹಾ. ಸರಿ, ಗೋಬಿ ಚಾಟ್ಸ್ ಎಲ್ಲ ಸ್ಟಾರ್ಟ್ ಮಾಡಿ ತುಂಬಾ ಜನ ಕೈ ಸುಟ್ಕೊಬಿಟ್ಟಿದ್ದಾರೆ, ಅಂದ್ರೆ ಲಾಸಸ್ ನ ಫೇಸ್ ಮಾಡಿದ್ರೆ.
ಅಂದರೆ ನಾನು ಮಾಡಿದ್ದೀನಿ ಫೇಸಸ್, ಯಾಕಂದರೆ ಇದು ತುಂಬ ಹಳೆ ಅಂಗಡಿ ಅಲ್ವಾ?
ಹಾ.
ನಮ್ಮ ಮಾವ ಬಿಟ್ಕೊಟ್ಟಿರೋ ಒಂಥರ ಗಿಫ್ಟ್ ಇದು.
ಹೋ ಹೋ ಹೋ.
ಹಂಗಾಗಿ ತುಂಬ ಹಳೆ ಅಂಗಡಿ ನೆಡ್ಕೊಂಡು ಹೋಗ್ತಾ ಇದ್ರು.
ಓಕೆ ಓಕೆ ಸರ್, ನೀವು ಈಗ ಕಸ್ಟಮರ್ನ ಅಟ್ರಾಕ್ಟ್ ಮಾಡಬೇಕು ಅಥವಾ ಕನೆಕ್ಟ್ ಮಾಡ್ಕೋಬೇಕಂದ್ರೆ ಯಾವ ತರ, ಅಂದ್ರೆ ಕಸ್ಟಮರ್ಸ್ನ ಜಾಸ್ತಿ ಮಾಡ್ಕೋಬೇಕಂದ್ರೆ ಹೇಗೆ, ಒಂದು ಸೀಕ್ರೆಟ್ ಹೇಳಿ.
ಅದೇ ನಾವು ಒಳ್ಳೆ ರೀತಿಲಿ ಮಾತಾಡಿಸ್ಬೇಕು. ಅವ್ರು ಹೆಂಗೆ ಬಂದ್ರು ತಾಳ್ಮೆಯಿಂದ ಮಾತಾಡಿಸ್ಬೇಕು. ಅವ್ರು ರ್ಯಾಶ್ ಆಗಿದ್ರು ಅಂತ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾ ಇದ್ರೆ ಆಟೋಮೆಟಿಕ್ ಬರ್ತಾರೆ. ನಾವು ಬಂದು ಒಂದೇ ಸರಿ ನಾವು ಬಂದ್ಬಿಟ್ಟು ಏನು ಆವಾಜ್ ಹಾಕಿ, ಅವ್ರೇ ಆವಾಜ್ ಹಾಕಿ ನಾವು ಆವಾಜ್ ಹಾಕಿದ್ರೆ ನಡೆಯುತ್ತೆ ಅದೆಲ್ಲ? ಅದೆಲ್ಲ ನಡೆಯಲ್ಲ. ನಾವೇ ತಾಳ್ಮೆಯಿಂದ ಸುಧಾರಿಸ್ಕೊಂಡು ಹೋಗ್ಬೇಕು.
ನಾವು ನಡ್ಕೊಳ್ಳೋ ರೀತಿ.
ಹಾಂ, ನಾವು ಮಾತಾಡೋ ಒಂದು ಇದ್ರ ಮೇಲೆ ಇರುತ್ತೆ.
ಸರ್, ಇವಾಗ ನಿಮ್ ಲೈಫಲ್ಲಿ ತುಂಬಾ ಕಷ್ಟ, ತುಂಬಾ ಸ್ಟ್ರಗಲ್ ಮಾಡಿದ ಅಂದ್ರೆ ಯಾವುದು?
ನನ್ನ ಚೈಲ್ಡ್ಹುಡ್ ಡೇಸು. ನಾನು ಬೆಳೆದಿದ್ದೆಲ್ಲ ಬೇರೆಯವ್ರ ಮನೇಲಲ್ವಾ?
ಓ, ಬೇರೆ.
ಹಂಗಾಗಿ ಅಂದರೆ ನಮ್ಮ ಅತ್ತೆ ಮನೆಯಲ್ಲೇ. ಅಲ್ಲೆಲ್ಲ ತುಂಬ ಕಷ್ಟ ತೋರಿಸಿ ಬೆಳೆಸಿದ್ದಾರೆ, ಚೆನ್ನಾಗಿ ಸಾಕಿದ್ದಾರೆ, ಕಷ್ಟ ತೋರಿಸಿ ಬೆಳೆಸಿದ್ದಾರೆ. ನಾನು ಹೇಳೋದು ಈಗಿನ ಮಕ್ಳಿಗೆ ಅದೇ ಹೇಳೋದು, ಪೇರೆಂಟ್ಸ್ಗೆ ಹೇಳೋದು ಅದೇ, ಮಕ್ಕಳನ್ನ ತುಂಬ ಮುದ್ದಾಗಿ ಸಾಕೋದಲ್ಲ, ಅವ್ರು ಕೇಳಿದ ತಕ್ಷಣ ಕೇಳಿದೆಲ್ಲ ಕೊಡ್ಸಲ್ಲ, ಅವ್ರಿಗೆ ಕಷ್ಟ ತೋರಿಸಿ ಬೆಳೆಸ್ಬೇಕು. ಅವ್ರಿಗೇನು ಅಂತ ಗೊತ್ತಾಗಬೇಕು, ಕಷ್ಟದ ಬೆಲೆ ಏನು ಅಂತ ಗೊತ್ತಾಗಬೇಕು, ಕಷ್ಟದ ಬೆಲೆ. ಸುಮ್ಮನೆ ಕೇಳಿದ ತಕ್ಷಣ ಮೊಬೈಲ್ ಬೇಕು ಅಂದ ತಕ್ಷಣ ಮೊಬೈಲ್ ಕೊಡ್ಸೋದು, ಕಾರ್ ಅಂತ ಕಾರು, ಬೈಕ್ ಅಂದ್ರೆ ಬೈಕ್ ಅನ್ನೋದಲ್ಲ. ಅವ್ರಿಗೆ ಕಷ್ಟ ತೋರಿಸಿ ಬೆಳೆಸ್ಬೇಕು. ಯಾರಿಗೇ ಆಗಲಿ ಅವ್ರಿಗೊಂದು ಅದ್ರ ಬೆಲೆ ಗೊತ್ತಾಗ್ಬೇಕು ಅವ್ರಿಗೆ. ಈಗ ಈ ಕೈಗೆ ಈಸಿಯಾಗಿ ಸಿಕ್ಬಿಟ್ರೆ ಅವ್ರಿಗೆ ಯಾವ್ದ್ರ ಬಗ್ಗೆ ವ್ಯಾಲ್ಯೂ ಇರಲ್ಲ, ಅವ್ರಿಗೆ ಅದ್ರ ಬಗ್ಗೆ ಗೊತ್ತಾಗೋದು ಇಲ್ಲ. ಹಂಗಾಗಿ ಕಷ್ಟ ತೋರಿಸಿ ಬೆಳೆಸ್ಬೇಕು ಮಕ್ಳಿಗೆ, ಯಾವುದು ಅಷ್ಟು ಈಸಿಯಾಗಿ ಕೈಗೆ ಸಿಗಬಾರ್ದು.
ಇವಾಗ ಕಷ್ಟ ಗೊತ್ತಿದ್ರೇನೆ ಜೀವನ ಏನು ಅಂತ ಅರ್ಥ ಆಗೋದು ಅಂತ ನೀವು ಹೇಳೋದು.
ಹೌದು ಸರ್, ಖಂಡಿತ. ಯಾಕಂದ್ರೆ ನಾನು ಬೆಳೆದಿರೋದು ಅದೇ ರೀತಿ, ಅದಕ್ಕೋಸ್ಕರ ನಾನು ಹೇಳ್ತೀನಿ ಕಷ್ಟ ತೋರಿಸಿ ಬೆಳೆಸ್ಬೇಕು ಮಕ್ಕಳಿಗೆ.
ನೀವು ನಿಮ್ಮ ಅತ್ತೆ ಮಾವನ ಮನೇಲಿ ಬೆಳೆದಿದ್ದು, ಅಲ್ಲೇ ಇದ್ದಿದ್ದು ಅಂತೆಲ್ಲ ಹೇಳಿದ್ರಲ್ಲ, ಅದಕ್ಕೆ ರೀಸನ್ ಏನ್ ಸರ್?
ರೀಸನ್ ಏನಂದರೆ, ನಾವು ಅಪ್ಪವ್ರಿಗೆ 3 ಜನ ಮಕ್ಕಳು, ಹೆಣ್ಣಾಗುತ್ತೆ ಹೆಣ್ಣಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಲಾಸ್ಟ್ನವರು ಗಂಡು ಹುಟ್ಟಿದ್ವಲ್ಲ. ಅಂದರೆ 3 ಜನ ಗಂಡು ಮಕ್ಕಳು, ನಮ್ಮ ಇಬ್ಬರು ಅಣ್ಣಂದ್ರು, ನಾನು ಮೂರನೇವನು.
ಮೂರು ಜನನೂ ಗಂಡು ಮಕ್ಕಳು. ಹಾ.
ಹೆಣ್ಣಾಗುತ್ತೆ ಹೆಣ್ಣಾಗುತ್ತೆ ಅಂದ್ಕೊಂಡು ಗಂಡ ಆಯ್ತಲ್ಲ, ಹಂಗಾಗಿ ನಮ್ಮ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ತೋರಿಸಿದ್ರು ನಮ್ಮ ತಂದೆ ತಾಯಿಗಳು.
ಅಂದ್ರೆ ನಿಮ್ಮ ಮೇಲೆ ಮಾತ್ರನಾ ಅಥವಾ ನಿಮ್ಮ ಅಣ್ಣನ?
ನನ್ನ ಮೇಲೆ ಮಾತ್ರ, ನನ್ನ ಮೇಲೆ ಮಾತ್ರ.
ಹಾ. ಅಯ್ಯಯ್ಯೋ.
ಅದಕ್ಕಾಗಿ ನಮ್ಮ ಅಪ್ಪರ ಅಕ್ಕನ ಮಗಳು ತಂದು ನಮ್ಮ ಅತ್ತೆ ಮನೇಲಿ ಸಾಕಿದ್ರು ಅವರೆಲ್ಲನ, ನಮ್ಮ ಮಾವ ನಮ್ಮ ಅತ್ತೆ.
ಅಂದ್ರೆ ನಿಮ್ಮ ಅತ್ತೆ ಮಗಳು ಅಂದ್ರೆ ನಿಮ್ಮ ಮಗ?
ಅತ್ತೆ ಮಗಳು ಮತ್ತೆ ಮಗ ಅವರು ಕರ್ಕೊಬಂದು ಸಾಕಿದ್ರು.
ಹಾ ಹಾ ಹಾ.
ಚಿಕ್ಕ ಒಂದು 9 ತಿಂಗಳು ಪಾಪುಯಿಂದ ಅವರೇ ಸಾಕಿರೋದು ನನ್ನೆಲ್ಲ ನೋಡ್ಕೊಂಡು.
9 ತಿಂಗಳು ಪಾಪುಯಿಂದಾನೇ
ನನ್ನ ಅವರೇ ಸಾಕಿರೋದು, ಅವರೇ ನಂದೆಲ್ಲ.
ಫುಡ್ಡು, ಬೆಡ್ಡು, ಫೀಸು, ಸ್ಕೂಲ್ದು ಎಲ್ಲ, ಕಾಲೇಜ್ದೆಲ್ಲ ಪ್ರತಿಯೊಂದು ನಮ್ಮ ಅತ್ತೆ ಮಾವ ನಮ್ಮ ಅಕ್ಕವರೇ ನೋಡ್ಕೊಂಡಿರೋರು.
ಹಾ, ಇವಾಗ ನಿಮ್ ಜೊತೆ ಇದಾರ ಅವರು?
ಹಾಂ, ಇದ್ದಾರೆ.
ಹೌದಾ?
ಇದ್ದಾರೆ, ಊರಲ್ಲಿದ್ದಾರೆ. ಅದಾದಮೇಲೆ ಲಾಕ್ಡೌನ್ ಅಂತ ಸೆಕೆಂಡ್ ಲಾಕ್ಡೌನ್, ಫಸ್ಟ್ ಲಾಕ್ಡೌನಲ್ಲಿ ಸ್ವಿಗ್ಗಿ ಝೊಮ್ಯಾಟೊ ಮಾಡಿದ್ದೀನಿ.
ಹಾ, ಸ್ವಿಗ್ಗಿ ಝೊಮ್ಯಾಟೊ ಡೆಲಿವರಿ ಬಾಯ್ಗೆ.
ಈ ಮೊಬೈಲ್ ಸಾಲ ಮಾಡ್ಕೊಂಡು ಇದ್ರಲ್ಲಿ ಸ್ವಿಗ್ಗಿ ಝೊಮ್ಯಾಟೊ ಮಾಡಿ ಇವತ್ತು ಇದೇ ಮೊಬೈಲಲ್ಲಿ ನನ್ನ ಅಂಗಡಿ ಝೊಮ್ಯಾಟೊ ಆ್ಯಪ್ ಹಾಕೊಂಡಿದ್ದೀನಿ. ರಿಯಲ್ಮಿ ಮೊಬೈಲ್ ಇದು.
ಹಾ ಹಾ.
ಈ ಮೊಬೈಲ್ ತೊಗೊಳಕ್ಕೆ 18,000 ಸಾಲ ಮಾಡಿ ಅವಾಗ ಇದರಲ್ಲಿ ಝೊಮ್ಯಾಟೊ ಮಾಡಿ ಇವತ್ತು ನನ್ನ ಅಂಗಡಿಲಿ ಝೊಮ್ಯಾಟೊ ರೆಸ್ಟೋರೆಂಟ್ ಆ್ಯಪ್ ಹಾಕಿದ್ದೀನಿ ನೋಡಿ. ನೋಡಿ, ಝೊಮ್ಯಾಟೊ ರೆಸ್ಟೋರೆಂಟ್ ಆ್ಯಪ್ ಹಾಕಿ ಇದೆ ನೋಡಿ.
ಓ ಸರಿ.
ಇದೇ ಮೊಬೈಲಲ್ಲಿ ಝೊಮ್ಯಾಟೊ ಮಾಡಿ ಇವತ್ತು ಇದೇ ಮೊಬೈಲಲ್ಲಿ ಝೊಮ್ಯಾಟೊ ರೆಸ್ಟೋರೆಂಟ್ ಆ್ಯಪ್ ಓಪನ್ ಮಾಡಿದ್ದೀನಿ. ತುಂಬ ಕಷ್ಟ ಬಿದ್ದಿದ್ದೀನಿ ಸರ್.
ಇದಕ್ಕೆ ಹೇಳೋದು ಸರ್ ಡೆವಲಪ್ಮೆಂಟು, ಬದಲಾವಣೆ ಅಂತ. ಸರ್, ಇವಾಗ ಈ ಎಲ್ಲಾ ಫೀಲ್ಡಲ್ಲೂ ನಿಮಗೆ ಕೈ ಹಿಡಿದಿದ್ದು ಅಂದ್ರೆ ಯಾವ ಫೀಲ್ಡು?
ಇದೆ ಸರ್, ಗೋಬಿ ಅಂಗಡಿ.
ಹೇಗೆ?
ಅಂದರೆ ಇದರಲ್ಲಿ ಓನ್ ಬಿಸ್ನೆಸ್ಸು, ಯಾರು ಏನು ಕೇಳಲ್ಲ, ಎಷ್ಟು ಗಂಟೆಗೆ ಬಂದರು ಎಷ್ಟು ಗಂಟೆಗೆ ಹೋದ್ರೂ.
ಹಾ.
ಹಂಗಾಗಿ ಇದ್ರಲ್ಲಿ ಫ್ರೀಡಮ್ ಜಾಸ್ತಿ, ಯಾರು ಓನರ್ ಇಲ್ಲ ಏನಿಲ್ಲ, ನಮ್ಗೆ ನಾವೇ ಇದಲ್ವಾ, ಹಂಗಾಗಿ ಇದೆ. ಮತ್ತು ನಾವು ಯಾವಾಗ ಬೇಕಾದ್ರೂ ಹಾಕ್ಬೋದು, ರಜಾ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಈಗ ಬೇರೆ ಕಡೆ ಕೆಲಸ ಮಾಡಿದ್ರೆ, ಈಗ ನಾನು ಸಂಗೀತಲ್ಲೆಲ್ಲ ಮಾಡ್ತಿದ್ದೆ, ಅವ್ರಿಗೆ ಹೋಗಿ ರಜಾ ಬೇಕು ಅಂದರೆ 2 ದಿನ ಮುಂಚೆನೇ ಹೇಳ್ಬೇಕಾಗಿತ್ತು. ಅವ್ರು ಕೊಡ್ತೀನಿ ಅಂದರೆ ಕೊಡ್ತೀನಿ ಅನ್ನೋರು, ಇಲ್ಲಾಂದರೆ ಕೊಡಲ್ಲ ಅಂತಲೇ ಹೇಳ್ತಾಯಿದ್ರು.
ಸರ್, ನಿಮ್ಗೆ ಒಟ್ಟಲ್ಲಿ ಫ್ರೀಡಮ್ ಬೇಕು ಮೇಯ್ನ್ ಆಗಿ, ಎಲ್ಲದಕ್ಕಿಂತ ಮೇಯ್ನ್ ಆಗಿ. ಹಾ ಸರ್, ಇವಾಗ ಸೇವಿಂಗ್ಸ್, ಒಬ್ಬ ಮನುಷ್ಯ ಯಾವುದೇ ಒಂದು ದುಡಿಮೆ ಸ್ಟಾರ್ಟ್ ಮಾಡಿದ್ರು ಅದರಲ್ಲಿ ಸೇವಿಂಗ್ಸ್ ಮಾಡಬೇಕು ಅಥವಾ ಅದರಲ್ಲಿ ಒಂದೊಂದೊಳ್ಳೆ ಲೈಫ್ನ ಲೀಡ್ ಮಾಡಬೇಕು, ಸಕ್ಸಸ್ ಆಗಬೇಕು ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು ಆಡಿಯನ್ಸ್ಗೆ?
ಅದೇ ಸರ್, ಕಷ್ಟ ಬೀಳಬೇಕು, ದುಡಿಬೇಕು ಅಷ್ಟೇ. ಬೆಂಗಳೂರು ಜೀವನ ತುಂಬ ಕಷ್ಟನೇ.
ಹೌದು ಸರ್.
ಎಷ್ಟು ದುಡಿದ್ರು ಬೆಂಗಳೂರಲ್ಲಿ ದುಡ್ಡು ಸಾಲಲ್ಲ. ಬಟ್ ಅದೇ ಅಲ್ಲಿ ಇಲ್ಲಿ ಟೈಮ್ ವೇಸ್ಟ್ ಮಾಡ್ದಂಗೆ ಕಷ್ಟಪಟ್ಟು ದುಡಿದ್ರೆ ಸೇವಿಂಗ್ಸ್ ಏನೋ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡ್ಬೋದು ಅಷ್ಟೇ.
ಸರ್, ನಿಮ್ಮ ಶಾಪ್ ಬರೋದು?
Mahalakshmi layout, hotel Aditya famous ಗೊತ್ತಲ್ಲ ನಿಮಗೆ, ಅದರ ಆಪೋಸಿಟಲ್ಲೇ, Namrata nursing opposite, Chaitanya school compound ಪಕ್ಕದಲ್ಲೇ.
ಓಕೆ ಓಕೆ ಸರ್, ಬೆಳಗ್ಗೆ ಎಷ್ಟೊತ್ತಿಂದ ನೈಟ್ ಎಷ್ಟೋ ತನಕ ಓಪನ್ ಇರುತ್ತೆ?
ಸರ್, ಮಧ್ಯಾಹ್ನ 12:30 1 ಗಂಟೆಯಿಂದ ನೈಟ್ 10:30 ಗಂಟೆ ಓಪನ್ ಇರುತ್ತೆ ಶಾಪು. ನಮ್ಮಲ್ಲಿ fried rice, noodles, gobi, gobi rice, gobi noodles ಎಲ್ಲ ಸಿಗುತ್ತೆ. ಅದೇ ಝೊಮ್ಯಾಟೊ ಕೂಡ ಇದೆ.
ಝೊಮ್ಯಾಟೊ ಕೂಡ ಹೋಮ್ ಡೆಲಿವರಿ ಆಪ್ಷನ್
ಡೆಲಿವರಿ ಇದೆ, ಝೊಮ್ಯಾಟೊ ಫುಡ್ ಡೆಲಿವರಿ ಆ್ಯಪ್ ಇದೆ.
ಓಕೆ.
ಅಂಗಡಿ 2006-7 ಸ್ಟಾರ್ಟ್ ಆಗಿದ್ದು. ಬನ್ನಿ, ನಮ್ಮ ಶಾಪು ಮಧ್ಯಾಹ್ನ 1:30 ಎಲ್ಲ ಗೋಬಿ ರೆಡಿ ಇರುತ್ತೆ, 1:30ರಿಂದ 10:30ವರೆಗೂ. ಬನ್ನಿ, ಒಂದ್ಸರಿ ಟೇಸ್ಟ್ ಮಾಡಿ ವಿಸಿಟ್ ಮಾಡಿ ನೋಡಿ ಎಲ್ಲರೂ.